ವೇಮ್ಗಲ್ಲು ತುಂಬಾ ಚೆನ್ನಾಗಿದೆ ಎಲೆಕ್ಷನ್ ಹದಿನೇಳು ವಾರ್ಡ್ ಇದೆ ಹದಿನೇಳು ವಾರ್ಡ್ ನಾಮಿನೇಷನ್ ಆಗಿದೆ ಇವತ್ತೆಲ್ಲ ಸ್ಕೂಟ್ನಿಗಳೆಲ್ಲ ಇವತ್ತು ಆಗಿದೆ ಸ್ಕೂಟ್ನಿ ಎಲ್ಲ ಆಗಿದೆ ಖಂಡಿತವಾಗ್ಲೂ ಗೆಲ್ತೀವಿ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಿವಿ ಅನ್ನೋ ಸಮಸ್ಯೆ ಏನು ಇಲ್ಲ ಆರಾಮಾಗಿ ಗೆಲ್ತೀವಿ ನಾವು ಎಂಟಿನ ಯಾವ ರೀತಿ ನಾವು ಲವ್ ಮಾಡ್ತೀವೋ ಆತರ ನಮ್ಮನ್ನ ಲವ್ ಮಾಡ್ತಾ ಇಲ್ಕಂತ ಜನ ಅಷ್ಟು ಪ್ರೀತಿಯಿಂದ ಲವ್ ಮಾಡುವಂತವ್ರು ಜೇನು ಹುಳ ಇದ್ರೆ ಈ ದೇಶ ಇದ್ದಂಗೆ ಜೇನು ಹುಳ ಯಾವಾಗ ಈ ದೇಶದಲ್ಲಿ ಇರಲ್ಲ ಅದು ಅದು ನಿರ್ಣಾಮ ಆದ್ರೆ ಆವತ್ತು ಈ ಪ್ರಪಂಚನೇ ನಿರ್ನಾಮ ಆಗೋಗ್ಬೋದು ದಿಬಳ್ಳಾಪುರಲ್ಲಿ ಟಿಕೆಟ್ ಕೊಡ್ತೀವಿ ಅಂದ್ರು ಕೆಆರ್ಪುರಮಲ್ಲಿ ಕೊಡ್ತೀವಿ ಅಂದರು ಕೋಲಾರಲ್ಲಿ ಕೊಡ್ತೀವಿ ಅಂದರು ಇನ್ನೊಂದು ಜಾಗದಲ್ಲಿ ಹೇಳಿದ್ರು ಎಲ್ಲೆಲ್ಲೋ ಹೇಳಿದ್ರು ನನಗೆ ನಾನೆಲ್ಲೂ ಲಾಸ್ಟ್ಗೂ ಎಲ್ಲೆಂದ್ರೆ ಅಲ್ಲಿ ಹೋಗ್ತೀನಿ ಅಂತ ಅಂತೇಳ್ದೆ ಕೋಲಾರಲ್ಲಿ ಟಿಕೆಟ್ ಕೊಟ್ಟರು ಕೋಲಾರ ಜನ ಪ್ರೀತಿಯಿಂದ ಸ್ವಾಗತ ಮಾಡಿ ಕೋಲಾರ ಜನ ಆಶೀರ್ವಾದ ಮಾಡಿ ನಮ್ಮ ಮಗನಪ್ಪ ನೀನು ನೀನು ಕೆಲಸ ಮಾಡು ಅಂತೇಳಿ ಕೋಲಾರನ ಜನ ಇದು ಮಾಡ್ತಾಯಿದ್ದಾರೆ ಇವತ್ತು ಲೆಕ್ಕ ಕೇಳೋಕ್ಕೋದ್ರೆ ಡಾಕ್ಯುಮೆಂಟ್ಸ್ ಬೇಕಂತ ಚೆಕ್ ಮಾಡ್ಕೊಳ್ಳಿ ಹೈಯೆಸ್ಟ್ ಕೋಲಾರ ಅಲ್ಲೇ ಡೆವಲಪ್ ಆಗ್ತಾ ಇರೋದು ಏನ್ ಸುಕುಮಾರ್ ಹೈಯಸ್ಟ್ ಕೋಲಾರಲ್ಲೇ ಡೆವಲಪ್ ಆಗ್ತಾ ಇದೆ ಇವತ್ತು ಮೆಡಿಕಲ್ ಕಾಲೇಜ್ ತಂದಿದ್ದೀವಿ ನಮ್ ಕೋಲಾರ್ಗೆ ಮೆಡಿಕಲ್ ಕಾಲೇಜ್ ಅನೌನ್ಸ್ ಮಾಡಿದ್ವಿ ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ವಿ ಇನ್ನೂ ಸ್ಟಾರ್ಟ್ ಆಗಿಲ್ಲ ಜಾಗ ಅದು ಸ್ವಲ್ಪ ಎಲ್ಲ ರೆಡಿ ಮಾಡಿಸ್ತಾ ಇದೀವಿ ರಿಂಗ್ ರೋಡ್ ಗೆ ಅನೌನ್ಸ್ ಮಾಡಿದೀವಿ ಕೋಲಾರಗೆ ರಿಂಗ್ ರೋಡ್ ಅನೌನ್ಸ್ ಮಾಡಿದೀವಿ ಇವತ್ತು ಏರ್ ಬಸ್ ಅದೇ ಏರ್ ಬಸ್ಸು ಅಂಡ್ ಟಾಟಾ ಕಂಪ್ನಿ ಎರಡೂ ಸೇರಿ ಹೆಲಿಕಾಪ್ಟರ್ ಮ್ಯಾನುಫ್ಯಾಕ್ಚರ್ ಮಾಡುವಂಥದ್ದು ಪ್ರಪಂಚದಲ್ಲಿ ಮೂರೇ ಜಾಗದಲ್ಲಿ ಇರೋದು ಒಂದು ಬ್ರೆಜಿಲು ಸೆಕೆಂಡು ಅಮೇರಿಕಾ ಮೂರನೇದು ಇಂಡಿಯಾ ಅದರಲ್ಲಿ ಕೋಲಾರ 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 ಜಿಲ್ಲೆ ಕೋಲಾರ ತಾಲೂಕು ವೇಮಗಲ್ ಹೋಬಳಿ ವೇಮಗಲ್ ಹೋಬಳಿನಲ್ಲಿ ಇವತ್ತು ನಮಗೆ ವೇಮ್ಗಲ್ ಪಟ್ಟಣ ಪಂಚಾಯತಿ ಈಗ ಪಟ್ನ ಪಂಚಾಯತಿ ಲಿಮಿಟಲ್ಲಿ ಇವತ್ತು ನಮಗೆ ಏರ್ ಬಸ್ ಹೆಲಿಕಾಪ್ಟರ್ ಬರ್ತಾ ಇದೆ ಅಲ್ಲಿಗೆ ಯಾಕೆ ಜಾಗ ಕೊಟ್ಟೈತೆಲ್ಲ ಆಯ್ತು ಈ ರೀತಿಲಿ ರಾಜಕೀಯ ಅನ್ನೋದು ಒಂಥ ಕರ್ಗದೇ ಇರುವಂಥ ಒಂದು ಬೆಟ್ಟ ಅದು ಜನಕ್ಕೆ ನಾವು ವೈಯಕ್ತಿಕವಾಗಿ ಹತ್ತು ಜನಕ್ಕೆ ನಾವು ಸಹಾಯ ಮಾಡ್ಬೋದು ಆದರೆ ರಾಜಕೀಯ ಇದ್ದರೆ ಲಕ್ಷಾಂತರ ಜನಕ್ಕೆ ಸಹಾಯ ಮಾಡುವಂಥ ಅವಕಾಶ ಸಿಗುತ್ತೆ ಅದರಿಂದ ನಮ್ಮಂಥ ಯುವಕರು ರಾಜಕೀಯಕ್ಕೆ ಬರಬೇಕು ಅನ್ನೋದು ಉದ್ದೇಶ ಇದೆ ಖಂಡಿತವಾಗ್ಲೂ ನೀವು ಬನ್ನಿ ನಾವೆಲ್ಲರೂ ನಿಮ್ಮ ಜೊತೆ ಇದ್ದೀವಿ ನಾವೆಲ್ಲರೂ ಇರೋಕ್ಕಿಂತ ನೋಡಿ ಈ ಗ್ಯಾಂಗ್ ಇದೆಯಲ್ಲ ಈ ಮುಳಬಾಗಲ್ ತಾಲೂಕಿನ ಜನ ಗ್ಯಾಂಗ್ ಇದ್ದಾರಲ್ಲ ತುಂಬ ಒಳ್ಳೆ ಜನ ಒಳ್ಳೆ ಬುದ್ಧಿವಂತರು ಒಳ್ಳೆ ಪ್ರೀತಿವಂತರು ಒಳ್ಳೆ ಹೆಂಗೆ ಅಂದರೆ ನಾವು ಎಂಟಿನ ಯಾವ ರೀತಿಲಿ ನಾವು ಲವ್ ಮಾಡ್ತೀವೋ ಆ ಥರ ನಮ್ಮನ್ನು ಲವ್ ಮಾಡ್ತಾ ಇರ್ತಕ್ಕಂಥ ಜನ ಅಷ್ಟು ಪ್ರೀತಿಯಿಂದ ಲವ್ ಮಾಡುವಂಥವ್ರು ಇವರೆಲ್ಲರೂ ಜೊತೆಗೆ ಇರ್ತಾರೆ ಒಳ್ಳೇದಾಗುತ್ತೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇನ್ನೂ ಇಂಥ ಹುಟ್ಟು ಹಬ್ಬಗಳನ್ನು ಇನ್ನೂ ನೂರು ಆಚರಣೆ ಮಾಡ್ಕೋಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ನಾನು ಮಾತು ಮುಗಿಸ್ತೀನಿ ನಿಮಗೆಲ್ಲರಿಗೂ ಧನ್ಯವಾದ ವೇಮ್ಗಲ್ಲು ತುಂಬಾ ಚೆನ್ನಾಗಿದೆ ಎಲೆಕ್ಷನ್ ಹದಿನೇಳು ವಾರ್ಡ್ ಇದೆ ಹದಿನೇಳು ವಾರ್ಡ್ ನಾಮಿನೇಷನ್ ಆಗಿದೆ ಇವತ್ತೆಲ್ಲ ಸ್ಕೂಟ್ನಿಗಳೆಲ್ಲ ಇವತ್ತು ಆಗಿದೆ ಸ್ಕೂಟ್ನಿ ಎಲ್ಲ ಆಗಿದೆ ಖಂಡಿತವಾಗ್ಲೂ ಗೆಲ್ತೀವಿ ಹಂಡ್ರೆಡ್ ಪರ್ಸೆಂಟ್ ಅಂತ ಸಮಸ್ಯೆ ಏನೂ ಇಲ್ಲ ಆರಾಮಾಗಿ ಗೆಲ್ತೀವಿ ಇದೆಯಾ

ಪುತ್ತೂರು ಅವರು ಇವತ್ತವರು ಹುಟ್ಟುಹಬ್ಬವನ್ನು ಇಲ್ಲಿರ್ತಕ್ಕಂಥವ್ರ ಅಭಿಮಾನಿಗಳು ಇಲ್ಲಿರ್ತಕ್ಕಂಥವ್ರ ಸ್ನೇಹಿತರು ಇಲ್ಲಿರ್ತಕ್ಕಂಥವ್ರ ಅಣ್ಣ ತಮ್ಮಂದಿರು ಎಲ್ಲ ಆತ್ಮೀಯ ಬಂಧುಗಳು ಇವತ್ತು ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ ನಾನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತೀನಿ ದೇವರು ಆಯುಷ್ಯ ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಸುಖಶಾಂತಿ ನೆಮ್ಮದಿಯನ್ನು ಕಾಪಾಡಿ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ ಈಗಲೂ ಇವತ್ತು ಅವರು ಭತ್ರೆ ಆಚರಣೆ ಮಾಡ್ಕೊಳ್ತಾ ಇರೋದು ಏನಂತ ಹೇಳಿದ್ರೆ ಜನಗಳ ಒಂದು ಇಷ್ಟದ ಮೇರೆಗೆ ಅವಳ ಪ್ರೀತಿಗೋಸ್ಕರ ಜನಗಳ ಪ್ರೀತಿಗೋಸ್ಕರ ಭರ್ತನೆ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ ಹೆಂಗೆ ಅಂದರೆ ಅಂಜುಬಾಸ್ ಬಂದು ಒಂದು ರೀತಿಯಲ್ಲಿ ಬೆಟ್ಟ ಇದ್ದಂಗೆ ಬೆಟ್ಟ ಇದ್ದಂಗೆ ಬೆಟ್ಟ ಹೆಂಗೆ ಅಂದರೆ ಆ ಬೆಟ್ಟದಲ್ಲಿ ಬೇಕಾದಷ್ಟು ಜೀವಿಗಳು ಜನಿಸಬಹುದು ಬೇಕಾದಷ್ಟು ಜೀವಿಗಳು ಅದರಲ್ಲಿ ಓಡಾಡ್ಬೋದು ಆ ರೀತಿಯಲ್ಲಿ ಬೆಟ್ಟ ಇದ್ದಂಗೆ ಯಾಕಂದ್ರೆ ನಾಲ್ಕು ಜನಕ್ಕೆ ಕಷ್ಟಕ್ಕಾಗುವಂಥವ್ರು ಸುಖಕ್ಕಾಗುವಂಥವ್ರು ಆಮೇಲೆ ಕಷ್ಟಾಂತ ಹತ್ರ ಬಂದಾಗ ಅವರಿಗೆಲ್ಲ ಸಹಾಯವಾಗಿ ಸಹಾಯ ಮಾಡೋದು ಆಗಲೇ ನಮ್ಮ ಕೈಯಲ್ಲಿ ಸಹಾಯ ಮಾಡೋಕ್ಕಾಗದೇ ಇದ್ರೂ ಒಳ್ಳೆಯದನ್ನು ಕೋರುವಂಥದ್ದೇ ಒಂದು ದೊಡ್ಡ ಗುಣ ದೊಡ್ಡ ಮನಸ್ಸು ಅಂತ ಅದು ನಮ್ಮ ಅಂಜು ಅವ್ರ ಹೆಸರಲ್ಲೇ ಇದೆ ದೊಡ್ಡ ಗುಣ ದೊಡ್ಡ ಮನಸ್ಸು ದೊಡ್ಡದು ಅಂತ ಅದಕ್ಕೆ ಒಂದು ಅದೇ ಒಂದು ಪ್ರೀತಿಯಿಂದ ನಾನೆಲ್ಲೇ ಆದ್ರೆ ನಿಮಗೆಲ್ಲ ಗೊತ್ತು ಏನು ಸುಕುಮಾರ್ ನಾನು ಅಲ್ಲಿ ಎಲ್ಲಿ ಯಾರು ಒಳ್ಳೇದು ಅನಿಸುತ್ತೋ ಅಲ್ಲಿಗೆ ಮಾತ್ರ ನಾನು ಹೋಗ್ತೀನಿ ಬೇರೆ ಎಷ್ಟೋ ಜನ ನೋಡಿದೀರಾ ಎಷ್ಟೋ ಜನ ಅಂತ ಹೇಳಿದಾಗ ನಾನು ಯಾವುದೇ ಕಾರಣಕ್ಕೂ ಆ ಏರಿಯಾಗೂ ಹೋಗೋಲ್ಲ ಆ ಜಾಗಕ್ಕೂ ಹೋಗೋಲ್ಲ ಅಲ್ಲಿ ಮಾತಾಡೋದು ಇಲ್ಲ ನನ್ನ ಕೆಲಸ ಆಯಿತು ನನ್ನ ಇದಾಯಿತು ಇವತ್ತು ನಮ್ಮ ಅಂಜು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಒಂದೇ ಒಳ್ಳೆ ಸರ್ವಿಸ್ ಮೈಂಡೆಡ್ ಇದೆ ಏನಾದರೂ ಜನಕ್ಕೆ ಒಳ್ಳೇದು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ ಏನೋ ಕಷ್ಟಪಟ್ಟು ಇವತ್ತು ನೋಡಿ ಇವತ್ತು ಇಲ್ಲಿ ಬಂದು ಮಾಡಿ ಇಲ್ಲಿ ಬಂದಿದ್ದಾರೆ ಇದೇ ಊರು ಅಂದ್ಕೊಳ್ಳಿ ಪಕ್ಕನೇ ಪಕ್ಕದಲ್ಲಿ ಇರುವಂಥ ಕೊತ್ತೂರು ಸರ್ಕಲ್ ಇದ್ದು ಲೆಕ್ಕಕ್ಕೆ ನಮಗೆಲ್ಲ ಇಲ್ಲಿ ಜಮೀನು ತೊಗೊಂಡು ಒಂದು ಮನೆ ಕಟ್ಕೊಂಡು ಇಲ್ಲಿ ಇದ್ಕೊಂಡು ಎಲ್ಲ ಸ್ನೇಹಿತರು ಬಂದವರಿಗೆ ಕಷ್ಟ ಸುಖ ನೋಡಿಕೊಂಡು ಎಲ್ಲವನ್ನು ಅವ್ರಿಗೆ ಆಚರಣೆ ಮಾಡುವಂತ ಬರ್ತಡೇ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಕಷ್ಟ ಸುಖಗಳಿಗೆ ಯಾರ್ಯಾರು ಸ್ಪಂದನೆ ಮಾಡಿದ್ರು ಅವರೆಲ್ಲರೂ ಇವತ್ತು ಆಗಮಿಸಿದೆ ಅವ್ರಿಗೆಲ್ಲ ನಾನು ಧನ್ಯವಾದಗಳು ತಿಳಿಸ್ತೀನಿ ಎಲ್ಲ ರೀತಿಯಲ್ಲಿ ಮನುಷ್ಯನಿಗೆ ಎಷ್ಟೇ ಇರ್ಬೋದು ಏನೇ ಇರ್ಬೋದು ಎಷ್ಟೇ ದುಡ್ಡು ಆಸ್ತಿ ಏನೇ ಇರ್ಬೋದು ಆದರೆ ಎಲ್ಲವೂ ಕರಗೋಗುತ್ತೆ ಆದರೆ ರಾಜಕೀಯ ಅನ್ನೋದು ಕರಗುವಂತದಲ್ಲ ಅದು ರಾಜಕೀಯ ಅನ್ನೋದು ಕರಗುವಂತದಲ್ಲ ಜನಕ್ಕೆ ನಮಗೆ ಏನಾದರೂ ಒಂದು ಸಹಾಯ ಮಾಡಬೇಕಂದ್ರೆ ಒಂದು ವರ್ಷ ಮಾಡ್ಬೋದು ಹತ್ತು ವರ್ಷ ಮಾಡ್ಬೋದು ಇಪ್ಪತ್ತು ವರ್ಷ ಮಾಡ್ಬೋದು ಆದರೆ ಒಂದು ಈಕ್ವೇಟರ್ ಸಿಸ್ಟಮ್ ಅಂತ ಒಂದು ಇರುತ್ತೆ ಈಕ್ವೇಟರ್ ಸಿಸ್ಟಮ್ ಅಂದರೆ ನಮ್ಮ ಭೂಗೋಳ ಭೂಮಿ ರೌಂಡ್ ಆಗಿರುತ್ತೆ ಈಕ್ವೇಟರ್ ಸಿಸ್ಟಮ್ ಹಿಂಗೆ ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಈಕ್ವೇಟರ್ ಸಿಸ್ಟಮ್ ಇರುತ್ತೆ ಒಂದು ಜಾಗದಿಂದ ಒಂದು ಜಾಗಕ್ಕೆ ಭೂಮಿ ಹಿಂಗೆ ತಿರುಗಬೇಕಂದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಆಗುತ್ತೆ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಆಗುತ್ತೆ ಮಳೆ ಗಾಳಿ ಎಲ್ಲ ಅದರ ಮೇಲೆಯೇ ಡಿಪೆಂಡ್ ಆಗೋದು ಅದರ ಮೇಲೇ ಡಿಪೆಂಡ್ ಆಗೋದು ಒಂಥರ ಜನಗಳಿಗೆ ಏನು ಅನ್ಸುತ್ತೆ ಅಂದರೆ ಜೇನು ಗೊತ್ತಲ್ಲ ಜೇನು ನಮ್ಮ ಮಂಜು ಬಾಸು ಜೇನ್ ಇದ್ದಾನೆ ಜೇನ್ ಅಂದ್ರೆ ನೀವೆಲ್ಲರೂ ಖಚಿತತೆ ಜೇನು ಅಂತ ತಿಳ್ಕೊಬೇಡ್ರಿ ಅದರಿಂದ ಅದು ಏನು ಉಪಯೋಗ ಇದೆ ಅಂತ ತಿಳ್ತೀರಿ ಸ್ವೀಟ್ ಕೊಡೋದು ಬಿಡಿ ಒಂದು ಕಡೆ ಈ ದೇಶದಲ್ಲಿ ನಾವೇನಾದರೂ ಬದುಕಬೇಕಂದ್ರೆ ಜೇನು ಹುಳ ಇರಲೇಬೇಕು ಜೇನು ಹುಳ ಯಾವತ್ತೂ ಸರ್ವನಾಶ ಆಗುತ್ತೆ ಆವತ್ತು ಈ ಪ್ರಪಂಚನೇ ಇರೋದಿಲ್ಲ ಅದು ಚೆನ್ನಾಗಿ ತಿಳ್ಕೊಳ್ರಿ ಪತ್ರಕರ್ತರು ನಿಮ್ಗೆ ಗೊತ್ತಿದೆ ಇಲ್ವೋ ಜೇನು ಉಳ ಇದ್ರೆ ಈ ದೇಶ ಇದ್ದಂಗೆ ಹುಳ ಯಾವಾಗ ಈ ದೇಶದಲ್ಲಿ ಇರಲ್ಲ ಅದು ನಿರ್ನಾಮ ಆದರೆ ಆವತ್ತು ಈ ಪ್ರಪಂಚನೇ ನಿರ್ನಾಮ ಆಗೋಗ್ಬಿಡುತ್ತೆ ಯಾಕಂದರೆ ಎಲ್ಲ ವಿಶ್ವವನ್ನು ತಗೊಂಡು ಅದು ತಗೋ ವಿಷ ಎಲ್ಲೆಲ್ಲಿ ಗಿಡದಲ್ಲಿರ್ತಕ್ಕಂಥ ವಿಷವನ್ನು ತಗೊಂಡು ಅದನ್ನು ಒಂದು ಆಗಿ ಮಾಡಿ ಅದನ್ನು ಸಿಹಿಯಾಗಿ ಮಾಡಿ ಅದು ಎತ್ಕೊಂಡೋಗಿ ಜೇನು ಇದರಲ್ಲಿ ಇಟ್ಕೊಳ್ಳುತ್ತೆ ಆದರೆ ಅದೇ ಆ ಜೇನು ಹೋಗಿ ಆ ಸ್ಪೀಟನ್ನು ವಿಷವನ್ನು ತಗೊಳ್ಳದೇ ಇದ್ದರೆ ಅದು ಬ್ಲ್ಯಾಶ್ಟಾಗಿ ಬ್ಲಾಸ್ಟ್ ಬ್ಲ್ಯಾಶ್ಟಾಗಿ ಜನಗಳ ಮೇಲೆ ಆ ಪರಿಣಾಮ ಬೀಳುತ್ತೆ ಅದರಿಂದ ಅಂಜು ಬಾಸು ಅಷ್ಟೇ ಎಲ್ಲರಿಗೂ ಒಳ್ಳೆಯದು ಮಾಡುವಂಥ ಮನುಷ್ಯ ರಾಜಕೀಯವಾಗಿ ಮುಂದೆ ಬರಬೇಕು ಅನ್ನೋ ನನ್ನ ಆಸೆ ಮೊದಲೇ ನಾನು ಒಂದ್ಸಲ ಹೇಳಿದ್ದೆ ನೀನು ರಾಜಕೀಯ ಮುಂದೆ ಬಾ ನಾನು ಹೇಳಿದ್ದೆ ಬೇರೆ ಬೇರೆ ಜಾಗದಲ್ಲಿ ನಾನು ಟಿಕೆಟ್ ಕೊಡಿಸ್ತೀನಿ ಬಾ ನೀನು ಮಾಡು ನೀನು ಅಂತ ಹೇಳಿದೆ ಆದರೆ ಅವರು ಬೇರೆ ಯಾವುದೋ ಒಂದು ಲಿಂಕಲ್ಲಿದ್ದರು ಲಿಂಕಲ್ಲಿಂದರೆ ಬೇರೆಯವ್ರು ಯಾರೋ ಕೊಡಿಸ್ತಾರೆ ಅನ್ನೋ ಉದ್ದೇಶದಲ್ಲಿದ್ದರು ಅದು ಆಗಿಲ್ಲ ಸಾಧ್ಯವಾಗಲಿಲ್ಲ ಅದೇ ಇವತ್ತು ಅಷ್ಟೇ ರಾಜಕೀಯ ಅನ್ನೋದು ನಮ್ಮ ಅವಣಿ ರಾಮಲಿಂಗೇಶ್ವರ ತೇರಿದ್ದಂಗೆ ಮುಳುಬಾಗ್ಲಾ ಆಂಜನೇಯ ಸ್ವಾಮಿ ತೇರಿದ್ದಂಗೆ ಆ ತೇರನ್ನ ಹಿಂಗೆ ಹಿಡ್ಕೊಂಡಿರ್ತೀವಿ ಹೇಳ್ಕೊಂಡು ಹೋಗ್ತಾ ಇರ್ತೀಯ ನೀನು ಬಿಟ್ಟರೆ ಟಕಾರದ ಇನ್ನೊಬ್ಬ ಬಂದು ಹಾಕ್ಬಿಡ್ತಾನೆ ಕೈಗೆ ಆ ದಾನು ಬಿಡಬಾರ್ದು ಎಲ್ಲಿ ಸುತ್ತಿದ್ರು ತೇರು ಇಲ್ಲಿ ಇರ್ತದಲ್ಲ ನಾವು ತಿರ್ಗ ಸುತ್ತಕೊಂಡು ಅಲ್ಲಿಗೆ ಬರುತ್ತೆ ಅದು ಆದ್ರೆ ಆ ತೇರು ಹಗ್ಗವನ್ನು ನಾವು ಹಿಡ್ಕೊಂಡು ಹೋಗ್ತಾನೆ ಇರಬೇಕು ಅದಕ್ಕೆ ನಿದರ್ಶನ ನಾನೇನೆ ಆ ತೇರು ಹಗ್ಗವನ್ನು ಹಿಡ್ಕೊಂಡಿದ್ದಕ್ಕೆ